Mahabharata ಕಥಾ, ಮಹಾಭಾರತ ಕಥಾ.
ನಮಸ್ಕಾರ ಸ್ನೇಹಿತರೆ, ಮಹಾಭಾರತದಲ್ಲಿ ಪ್ರಮುಖ ಪಾತ್ರಗಳಾದ ಸತ್ಯವತಿ ಮತ್ತು ಶಾಂತ ಮಹಾರಾಜರ ಜನನ ಹೇಗಾಯಿತು, ಅಲ್ಲದೆ ಸಾಮಾನ್ಯ ಮೀನುಗಾರ ಮಗಳಾದ ಸತ್ಯವತಿಯು ಮಹಾಜ್ಞಾನಿಯಾದ ವೇದವ್ಯಾಸರಿಗೆ ಹೇಗೆ ಜನ್ಮ ನೀಡುತ್ತಾಳೆ ಎಂದು ಇಂದಿನ ಸಂಚಿಕೆಯಲ್ಲಿ ನಾವು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ. ಒಂದಾನೊಂದು ಕಾಲದಲ್ಲಿ ಮಹಾಭಿಷ ಎಂಬ ರಾಜನಿದ್ದನು. ಅವನು ಬಹಳ ಶಕ್ತಿಶಾಲಿ ಮತ್ತು ನೀತಿವಂತ ರಾಜನಾಗಿದ್ದನು. ಅವನು ಸಾವಿರ ಅಶ್ವಮೇಧ ಯಾಗಗಳನ್ನು ಮತ್ತು ನೂರು ವಾಜಪೇಯ ಯಾಗಗಳನ್ನು ಮಾಡಿದ್ದನು. ಅವನ ಪುಣ್ಯ ಕಾರ್ಯಗಳ ಫಲವಾಗಿ ಅವನು ಮರಣ ಹೊಂದಿದಾಗ ಸ್ವರ್ಗವನ್ನು ಸೇರಿದನು. ಒಂದು ದಿನ ದೇವತೆಗಳೆಲ್ಲರೂ ಬ್ರಹ್ಮನನ್ನು ಪೂಜಿಸಲು ಹೋಗಿದ್ದರು. ಅವರ ಜೊತೆ ಮಹಾಭೀಷನು ಅಲ್ಲಿಗೆ ಹೋಗಿದ್ದನು. ಅಲ್ಲಿ ಗಂಗಾದೇವಿಯು ಬ್ರಹ್ಮನನ್ನು ಪೂಜಿಸಲು ಹೋಗುವಾಗ ಇದ್ದಕ್ಕಿದ್ದಂತೆ ಗಾಳಿಯು ಬೀಸಿತು. ಆಗ ಗಂಗೆಯ ವಸ್ತ್ರ ಅಸ್ತವ್ಯಸ್ತವಾಯಿತು. ತಕ್ಷಣ ಎಲ್ಲ ದೇವತೆಗಳು ಗಂಗೆಯನ್ನು ನೋಡದೆ ತಲೆಯನ್ನು ತಗ್ಗಿಸಿದರು. ಆದರೆ ಮಹಾಭೀಷನು ಅವಳನ್ನು ದಿಟ್ಟಿಸುತ್ತಾ ನೋಡಿದನು. ಮಹಾಭೀಷನ ಈ ರೀತಿಯ ವರ್ತನೆಯಿಂದ ಬ್ರಹ್ಮನು ಕೋಪಗೊಂಡು, ಮಹಾಭೀಷ, ನೀನು ಭೂಮಿಯ ಮೇಲೆ ಪುನರ್ಜನ್ಮ ಪಡೆದರೆ ಮಾತ್ರ ನಿನಗೆ ಮತ್ತೆ ಸ್ವರ್ಗ ಸಿಗುತ್ತದೆ ಎಂದು ಶಾಪವನ್ನು ನೀಡುತ್ತಾನೆ. ನಂತರ ಗಂಗೆಗೂ ಕೂಡ ಭೂಮಿಯ ಮೇಲೆ ಜನಿಸಿ ಮಹಾಭೀಷನ ಮನಸ್ಸನ್ನು ಮುರಿಯಬೇಕು ಎಂದು ಹೇಳುತ್ತಾನೆ. ಮುಂದೆ ಮಹಾಭೀಷನು ಹಸ್ತಿನಾಪುರದ ರಾಜನಾದ ಪ್ರತಿಪಾನನ ಮಗನಾಗಿ ಜನಿಸುತ್ತಾನೆ. ನಂತರ ರಾಜ ಶಾಂತನು ಹಸ್ತಿನಾಪುರದ ಮಹಾರಾಜನಾಗಿ ಆಡಳಿತ ನಡೆಸುತ್ತಾನೆ. ಒಮ್ಮೆ ರಾಜ ಉಪರಿಚರ ಬೇಟೆಗೆಂದು ಕಾಡಿಗೆ ಹೋಗಿರುತ್ತಾನೆ. ಹೀಗೆ ಹೋದ ರಾಜ ಉಪರಿಚರ ನದಿಯಲ್ಲಿ ಸ್ನಾನ ಮಾಡಲೆಂದು ಇಳಿದಾಗ ಅವನ ವೀರ್ಯವು ನೀರಿನಲ್ಲಿ ಸ್ಖಲನಗೊಂಡಿತು. ಅದನ್ನು ಅವನು ಒಂದು ಗಿಳಿಗೆ ಕೊಟ್ಟು ತನ್ನ ಪತ್ನಿಗೆ ತಲುಪಿಸುವಂತೆ ಹೇಳುತ್ತಾನೆ. ಆದರೆ ಮಾರ್ಗ ಮಧ್ಯದಲ್ಲಿ ಗಿಳಿಯ ಮೇಲೆ ಗಿಡುಗವೊಂದು ದಾಳಿ ಮಾಡುವುದರಿಂದ ವೀರ್ಯವು ಜಾರಿ ಕೆಳಗೆ ಬೀಳುತ್ತದೆ. ಕೆಳಗೆ ಬಿದ್ದ ವೀರ್ಯವು ಬ್ರಹ್ಮದೇವನ ಶಾಪದಿಂದ ಮೀನಾಗಿದ್ದ ಅಪ್ಸರೆ ಗರ್ಭ ಸೇರುತ್ತದೆ. ಮೀನಾಗಿದ್ದ ಅಪ್ಸರೆ ಗರ್ಭಿಣಿಯಾದ ಸಮಯದಲ್ಲಿ ಓರ್ವ ಮೀನುಗಾರ ಮೀನನ್ನು ಹಿಡಿಯಲು ಬಲೆ ಹಾಕಿದಾಗ ಈ ಗರ್ಭಿಣಿ ಮೀನು ಆತನ ಬಲೆಗೆ ಸಿಕ್ಕಿ ಹಾಕಿಕೊಳ್ಳುತ್ತದೆ. ನಂತರ ಮೀನುಗಾರನು ಆ ಮೀನನ್ನು ಮನೆಗೆ ತೆಗೆದುಕೊಂಡು ಹೋದಾಗ ಅದು ಎರಡು ಮಗುವಿಗೆ ಜನ್ಮವನ್ನು ನೀಡುತ್ತದೆ. ಅದರಲ್ಲಿ ಒಂದು ಗಂಡು ಮಗುವಾಗಿದ್ದು ಇನ್ನೊಂದು ಹೆಣ್ಣು ಮಗುವಾಗಿರುತ್ತದೆ. ನಂತರ ಅವನು ಆ ಮಕ್ಕಳನ್ನು ರಾಜ ಉಪರಿಚರನ ಬಳಿಗೆ ತೆಗೆದುಕೊಂಡು ಹೋಗುತ್ತಾನೆ. ಆಗ ರಾಜನು ಗಂಡು ಮಗುವನ್ನು ತನ್ನೊಂದಿಗೆ ಇಟ್ಟುಕೊಂಡು ಅದಕ್ಕೆ ಮತ್ಸ್ಯ ಎಂದು ಹೆಸರಿಡುತ್ತಾನೆ. ಹೆಣ್ಣು ಮಗುವನ್ನು ಮೀನುಗಾರನಿಗೆ ನೀಡುತ್ತಾನೆ. ಮೀನುಗಾರ ಹೆಣ್ಣು ಮಗುವಿಗೆ ಸತ್ಯವತಿ ಎಂದು ಹೆಸರಿಡುತ್ತಾನೆ. ಸತ್ಯವತಿಯನ್ನು ಮತ್ಸ್ಯಗಂಧ ಎಂದು ಕರೆಯುತ್ತಿದ್ದರು. ಹೀಗೆ ದೊಡ್ಡವಳಾದ ಸತ್ಯವತಿಯು ತನ್ನ ತಂದೆಯ ಜೊತೆ ದೋಣಿ ಸಾಗಿಸುತ್ತಾ ಜೀವನ ನಡೆಸುತ್ತಿರುತ್ತಾಳೆ.
ಒಮ್ಮೆ ಮಹರ್ಷಿ ಪರಾಶರರು ನದಿಯನ್ನು ದಾಟಲು ಸತ್ಯವತಿಯ ದೋಣಿಯನ್ನು ಹತ್ತುತ್ತಾರೆ. ಆಗ ಸತ್ಯವತಿಯ ಸೌಂದರ್ಯಕ್ಕೆ ಮಾರುಹೋದ ಪರಾಶರರು ಸತ್ಯವತಿಯ ಜೊತೆ ಸಂಬಂಧ ಬೆಳೆಸಿ ಸಂತಾನ ನೀಡುವ ಬಯಕೆಯನ್ನು ವ್ಯಕ್ತಪಡಿಸುತ್ತಾರೆ. ಇದು ಅನೈತಿಕ ಎಂದು ಸತ್ಯವತಿಯು ಹೇಳುತ್ತಾಳೆ ಮತ್ತು ಇಂತಹ ಅನೈತಿಕ ಸಂಬಂಧದಿಂದ ನಾನು ಮಗುವಿಗೆ ಜನ್ಮ ನೀಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾಳೆ. ಆಗ ಪರಾಶರರು ನಮಗೆ ಜನಿಸುವ ಮಗು ದೈವಿಕ ಮಗುವಾಗಿರುತ್ತದೆ ಮತ್ತು ವಿಶ್ವದಲ್ಲಿ ಅತ್ಯಂತ ಜ್ಞಾನ ಹೊಂದಿದ ಋಷಿಯಾಗುತ್ತಾನೆ ಎಂದು ಹೇಳುತ್ತಾನೆ. ಅಂತಹ ಪರಿಸ್ಥಿತಿಯಲ್ಲಿ ಸತ್ಯವತಿ ಮೂರು ಷರತ್ತುಗಳನ್ನು ಮಹರ್ಷಿ ಪರಾಶರರ ಮುಂದೆ ಇಡುತ್ತಾಳೆ. ಸತ್ಯವತಿಯ ಮೊದಲ ಷರತ್ತು ಲೈಂಗಿಕ ಕ್ರಿಯೆಯನ್ನು ಯಾರು ನೋಡಬಾರದು ಎಂದು ಹೇಳುತ್ತಾಳೆ. ಈ ಷರತ್ತನ್ನು ಒಪ್ಪಿದ ಪರಾಶರರು ಕೂಡಲೇ ಕೃತಕ ಹೊದಿಕೆಯನ್ನು ಸೃಷ್ಟಿ ಮಾಡುತ್ತಾರೆ. ಎರಡನೇ ಷರತ್ತಾಗಿ ಈ ಲೈಂಗಿಕ ಕ್ರಿಯೆಯಿಂದ ತನ್ನ ಕನ್ಯತ್ವಕ್ಕೆ ಯಾವುದೇ ರೀತಿ ತೊಂದರೆಯಾಗಬಾರದು ಎಂದು ಹೇಳುತ್ತಾಳೆ. ಈ ಷರತ್ತಿಗೆ ಒಪ್ಪಿದ ಪರಾಶರರು ಈ ಲೈಂಗಿಕ ಕ್ರಿಯೆಯ ನಂತರ ನಿನ್ನ ಕನ್ಯತ್ವಕ್ಕೆ ಯಾವುದೇ ತೊಂದರೆ ಆಗುವುದಿಲ್ಲ ಎಂದು, ಜೊತೆಗೆ ಇದರಿಂದ ಜನಿಸುವ ಮಗು ಅಪಾರ ಜ್ಞಾನವನ್ನು ಹೊಂದಿರುತ್ತದೆ ಎಂದು ಭರವಸೆಯನ್ನು ನೀಡುತ್ತಾರೆ. ಮೂರನೇ ಷರತ್ತು, ಸತ್ಯವತಿ ತನ್ನ ದೇಹದಿಂದ ಬರುವ ಮೀನಿನ ವಾಸನೆಯ ಬದಲು ಅದನ್ನು ಹೂವುಗಳ ಸುಗಂಧವಾಗಿ ಪರಿವರ್ತಿಸಬೇಕು ಎಂದು ಹೇಳುತ್ತಾಳೆ. ಈ ಷರತ್ತಿಗೆ ಒಪ್ಪಿದ ಋಷಿ ಪರಾಶರರು ಸತ್ಯವತಿಯ ದೇಹದಿಂದ ಬರುವ ಮೀನಿನ ವಾಸನೆಯನ್ನು ತೆಗೆದುಹಾಕಿ ಸುಗಂಧಯುಕ್ತ ಪರಿಮಳವು ಬರುವಂತೆ ಮಾಡುತ್ತಾರೆ. ನಂತರ ಇಬ್ಬರು ಸೇರುತ್ತಾರೆ. ಕೆಲ ಕಾಲದ ನಂತರ ಸತ್ಯವತಿಯು ಒಂದು ಗಂಡು ಮಗುವಿಗೆ ಜನ್ಮವನ್ನು ನೀಡುತ್ತಾಳೆ. ಮಗುವು ಹುಟ್ಟಿದ ಕೂಡಲೇ ದೊಡ್ಡವನಾಗಿ ಬೆಳೆಯುತ್ತಾನೆ. ಅವನಿಗೆ ಕೃಷ್ಣ ದ್ವೈಪಾಯನ ಎಂದು ಹೆಸರಿಡುತ್ತಾರೆ. ನಂತರ ಅವನು ತಾಯಿ ಸತ್ಯವತಿಗೆ ನೀನು ನೆನಪಿಸಿಕೊಂಡಾಗಲೆಲ್ಲ ನಾನು ಬಂದು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾನೆ. ಮುಂದೆ ಕೃಷ್ಣ ದ್ವೈಪಾಯನ ವೇದವ್ಯಾಸನಾಗಿ ಪ್ರಸಿದ್ಧಿಯಾಗುತ್ತಾನೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷವಾದ ವಿಡಿಯೋದೊಂದಿಗೆ ಸಿಗೋಣ. ಧನ್ಯವಾದಗಳು.